ಈ ಮುಳ್ಳು ಸಜ್ಜೆ ಅನ್ನೋದು ರೈತರಿಗೆ ಬೆಂಬಿಡದೆ ಕಾಡ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ. ಅದ್ರ ಬಗ್ಗೆ ಇವತ್ತೊಂದು ಕಾರ್ಯಾಗಾರ ಕೂಡ ನಡೀತು. ಏನೇನೆಲ್ಲ ಬೆಳವಣಿಗೆ ಆಯಿತು, ರೈತರಿಗೆ ಉಪಯೋಗ ಆಗುವಂಥದ್ದು ಏನೇನಾಯಿತು?
ಕಳೆದ ಏಳೆಂಟು ವರ್ಷಗಳಿಂದ ಗೋವಿನ ಜೋಳದ ಬೆಳೆಯಲ್ಲಿ ಮುಳ್ಳುಸಜ್ಜಿಯ ಒಂದು ರೋಗ ಭಾಳಷ್ಟು ಪ್ರಮಾಣವಾಗಿ ಬೆಳೆದ್ರಿಂದ ಇತ್ತೀಚಿನ ದಿನಗಳಲ್ಲಿ ಆ ಕಳೆನಾಶಕಕ್ಕಾಗಿ ಭಾಳ ಚಿಂತೆ ನಡೆದಿದೆ. ಅದರಲ್ಲೂ ಸಹ ಪತ್ರಿಕೆಗಳು ಸಹ ದಿನಪತ್ರಿಕೆಗಳು ಸಹ ಈ ಬಗ್ಗೆ ಸರ್ಕಾರದ ಮತ್ತು ಸಾರ್ವಜನಿಕರ ಗಮನವನ್ನು ಸೆಳೆದಿದ್ದು, ಈ ಕುರಿತು ನಾನು ಮಾನ್ಯ ಕುಲಪತಿಗಳಿಗೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಲಿಕ್ಕೆ ವಿನಂತಿಸಿದಾಗ ಅವರು ಈ ದಿವಸ ಆ ಒಂದು ಕಾರ್ಯಾಗಾರವನ್ನು ಏರ್ಪಾಡು ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಎರಡು ಮಹತ್ವದ ಅಂಶಗಳು, ಒಂದು ನೇರವಾಗಿ ಮುಳ್ಸಜ್ಜೆ ಕಳೆ ನಿರ್ವಹಣೆ ಬಗ್ಗೆ, ಇನ್ನೊಂದು ರೈತಾಪಿ ಸಮುದಾಯ ಅನುಭವಿಸುವಂಥ ತೊಂದರೆಗಳ ಬಗ್ಗೆ ರೈತ ಮುಖಂಡರು ಗಮನವನ್ನು ಇವತ್ತು ಸೆಳೆದಿದ್ದಾರೆ. ಬಹುಶಃ ಇಲ್ಲಿ ಈ ಸೆಮಿನಾರ್ನಲ್ಲಿ ಒಂದು ಮುಳ್ಸಜ್ಜೆಯನ್ನು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಾರಂಭಿಕ ಹಂತದಿಂದ ಹಿಡಿದು ಕೊನೆಯವರೆಗೂ ಸೂಚನೆಯನ್ನು ಕೃಷಿ ವಿಜ್ಞಾನಿಗಳು ಇವತ್ತು ಕೊಟ್ಟಿದ್ದಾರೆ. ಬಹುಶಃ ಭವಿಷ್ಯದ ದಿನಗಳಲ್ಲಿ ಅದನ್ನು ನಮ್ಮ ರೈತರು ಉಪಯೋಗ ಮಾಡಿಕೊಂಡು ಆ ಮುಳ್ಸಜ್ಜೆಯನ್ನು ತೆಗೆಯುವಂಥ ಕೆಲಸಕ್ಕೆ ಇವತ್ತು ನಾವು ಕೈ ಹಾಕಬೇಕಾಗಿದೆ. ಆ ಕಾರಣದಿಂದ ಇವತ್ತೇನು ಈ ಒಂದು ಕಾರ್ಯಾಗಾರದಲ್ಲಿ ಕೆಲವು ವಿಷಯಗಳನ್ನು ವಿಜ್ಞಾನಿಗಳು ನಮ್ಮ ಗಮನಕ್ಕೆ ತಂದಿದ್ದಾರೆ, ರೈತರ ಗಮನಕ್ಕೆ, ಅದನ್ನು ಉಪಯೋಗಿಸುವಂಥ ಕಾರಣವನ್ನು ನಾವೆಲ್ಲ ರೈತರು ಉಪಯೋಗ ಮಾಡಿಕೊಳ್ಬೇಕಾಗಿದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ.
ಸರ್, ಒಂದಷ್ಟು ಈಗ ಕಳೆನಾಶಕ ಆಗಿರ್ಬೋದು.